ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಬೆಳವಣಿಗೆ ನಡೆದಿರುವಂತದ್ದು ವೀಕ್ಷಕರೇ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಅಂಗಳಕ್ಕೆ ಈ ಪ್ರಕರಣ ತಲುಪಿಸುವ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಬೆಳವಣಿಗೆ, ಮಹತ್ವದ ಬೆಳವಣಿಗೆ ನಡೆದಿರುವಂತದ್ದು ವೀಕ್ಷಕರೇ. ಇದು ಫೆಡರಲ್ ಕರ್ನಾಟಕದ ಎಕ್ಸ್ಕ್ಲೂಸಿವ್ ಮಾಹಿತಿ ವೀಕ್ಷಕರೇ. ಧರ್ಮಸ್ಥಳ ಪ್ರಕರಣ ಕಳೆದ ಒಂದು ತಿಂಗಳಿಂದ ನಾನಾ ರೀತಿಯ ಚರ್ಚೆಗಳಿಗೆ ಕಾರಣ ಆಗಿರುವಂತದ್ದು. ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು, ಹೊಸ ಹೊಸ ರೀತಿಯ ತಿರುವುಗಳು, ಹೊಸ ಹೊಸ ರೀತಿಯ ಹೇಳಿಕೆಗಳು ಪಟ್ಕೊಳ್ತಾ ಇರುವಂತದ್ದು. ಇದರ ಮಧ್ಯೆ ಈ ಪ್ರಕರಣದಲ್ಲಿ, ಧರ್ಮಸ್ಥಳ ಪ್ರಕರಣದಲ್ಲಿ ಷಡ್ಯಂತ್ರ ಮತ್ತು ಪಿತೂರಿ ಆರೋಪ ಸಂಬಂಧಪಟ್ಟಂತೆ ಸಾಕಷ್ಟು ಹೇಳಿಕೆಗಳು ಬರ್ತಾ ಇರುವಂತದ್ದು. ಈ ಪ್ರಕರಣದಲ್ಲಿ ಆರೋಪ ಏನು ಷಡ್ಯಂತ್ರ ಆಗಿದೆ ಅಂತ ಇದಕ್ಕೆ ಪೂರಕವಾಗಿ ಒಂದಷ್ಟು ಹೇಳಿಕೆಗಳು, ಒಂದಷ್ಟು ಘಟನಾವಳಿಗಳು ನಡೆದಿರುವಂತದ್ದು. ಇದರ ಬೆನ್ನಲ್ಲೇ ಬಿಜೆಪಿ ಮತ್ತು ಜೆಡಿಎಸ್ ನಿಂದ ಪಾದಯಾತ್ರೆ ಮಾಡ್ತಾ ಇರುವಂತದ್ದು, ಅಂದ್ರೆ ಏನು ಅಲ್ಲಿ ಧರ್ಮಸ್ಥಳ ಚಲೋ ಮಾಡ್ತಾ ಇರುವಂತದ್ದು, ಅದು ಒಂದು ಭಾಗ. ಆದ್ರೆ ಈಗ ಲೇಟೆಸ್ಟ್ ಡೆವಲಪ್ಮೆಂಟ್ ಅಂತಂದ್ರೆ ಈ ಪ್ರಕರಣವನ್ನ, ಧರ್ಮಸ್ಥಳ ಪ್ರಕರಣವನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಅಂಗಳಕ್ಕೆ ತಲುಪಿಸುವುದಕ್ಕೆ ನಿರ್ಧಾರ ಆಗಿರುವಂತದ್ದು, ತೀರ್ಮಾನ ಆಗಿರುವಂತದ್ದು. ಈ ಸಂಬಂಧಪಟ್ಟಂತೆ 9 ಸ್ವಾಮೀಜಿಗಳಿಂದ ಅಮಿತ್ ಶಾ ಅವರ ಭೇಟಿಗೆ ಸಮಯ ನಿಗದಿ ಆಗಿರುವಂತದ್ದು. ಇದೇ 3ನೇ ತಾರೀಕು, ಸೆಪ್ಟೆಂಬರ್ 3ನೇ ತಾರೀಕು ಅಂದ್ರೆ ಬುಧವಾರ ಅಮಿತ್ ಶಾ ಅವರ ಭೇಟಿಗೆ 9 ಸ್ವಾಮೀಜಿಗಳ ಭೇಟಿಗೆ ಸಮಯ ನಿಗದಿ ಆಗಿದೆ. 9 ಸ್ವಾಮೀಜಿಗಳು, ಸರ್ವಧರ್ಮದ 9 ಸ್ವಾಮೀಜಿಗಳ ಭೇಟಿ ಸಂಬಂಧಪಟ್ಟಂತೆ ಕನ್ಫರ್ಮೇಶನ್ ಆಗಿರುವಂತದ್ದು. ಈಗಾಗಲೇ ಕೂಡ ಅಮಿತ್ ಶಾ ಅವರು ಈ 9 ಸ್ವಾಮೀಜಿಗಳ ಭೇಟಿಗೆ ಅವಕಾಶವನ್ನು ಕೊಟ್ಟಿರುವಂತದ್ದು. ವೀಕ್ಷಕರೇ, ಜೈನ ಮುನಿಗಳಾದಂತ ಆಚಾರ್ಯ ಗುಣಧರ ನಂದಿ ಮಹಾರಾಜ ಸ್ವಾಮೀಜಿಗಳು, ಚಂದ್ರಶೇಖರ ಶಿವಾಚಾರ್ಯ, ವಜ್ರದೇಹಿ ಸ್ವಾಮೀಜಿ ಮತ್ತು ವಚನಾನಂದ ಸ್ವಾಮೀಜಿ ಸೇರಿದಂತೆ ಒಟ್ಟು 9 ಜನ ಸ್ವಾಮೀಜಿಗಳು ಕೇಂದ್ರ ಗೃಹ ಸಚಿವರಾದಂತ ಅಮಿತ್ ಶಾ ಅವರ ಭೇಟಿಗೆ ತೆರಳ್ತಾ ಇರುವಂತದ್ದು. ಇದೇ 3ನೇ ತಾರೀಕು ಅಂದ್ರೆ ಸೆಪ್ಟೆಂಬರ್ 3ನೇ ತಾರೀಕು ಬುಧವಾರ ಸಂಜೆ 8 ಗಂಟೆಗೆ ದೆಹಲಿಯಲ್ಲಿ ಭೇಟಿಗೆ ಅವಕಾಶ ನಿಗದಿ ಆಗಿರುವಂತದ್ದು, ಭೇಟಿಗೆ ಸಮಯ ನಿಗದಿ ಆಗಿರುವಂತದ್ದು. ವೀಕ್ಷಕರೇ, ಇದು ದೊಡ್ಡ ಮಟ್ಟದ ಬೆಳವಣಿಗೆ ಆಗಿರುವಂತದ್ದು. ಯಾಕೆ ಅಂತಂದ್ರೆ ಈಗಾಗಲೇ ಕೂಡ ಈ ಪ್ರಕರಣ ರಾಜ್ಯ ಮಟ್ಟದಲ್ಲಿ ರಾಜ್ಯ SIT ತನಿಖೆ ಆಗ್ತಾ ಇದ್ರೂ ಕೂಡ ಇದು NIA ತನಿಖೆಗೆ ಹೋಗ್ಬೇಕು. ಈ ಪ್ರಕರಣದಲ್ಲಿ, ಧರ್ಮಸ್ಥಳ ಪ್ರಕರಣದಲ್ಲಿ ಬೇರೆ ರೀತಿಯ ವ್ಯವಹಾರಗಳು ನಡೆದಿರುವಂತದ್ದು, ಹಣದ ವ್ಯವಹಾರ ನಡೆದಿರುವಂತದ್ದು ಅನ್ನುವಂತ ಆರೋಪಗಳು ಕೂಡ ಕೇಳಿ ಬರ್ತಾ ಇತ್ತು. ಷಡ್ಯಂತ್ರದ ಭಾಗವಾಗಿ ಒಂದಷ್ಟು ಹೇಳಿಕೆಗಳು ಕೇಳಿ ಬರ್ತಾ ಇತ್ತು. ಈ ಹೇಳಿಕೆಗಳು, ಈ ಆರೋಪದ ಬೆನ್ನಲ್ಲೇ ಈಗ ಸ್ವಾಮೀಜಿಗಳ ಭೇಟಿ 3ನೇ ತಾರೀಕಿಗೆ ನಿಗದಿ ಆಗಿರುವಂತದ್ದು. ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರ ನಿಗದಿ ಆಗಿರುವಂತದ್ದು, ಅವರ ಭೇಟಿಗೆ ನಿಗದಿ ಆಗಿರುವಂತದ್ದು. ಅಲ್ಲಿ ಈ ಸ್ವಾಮೀಜಿಗಳು, 9 ಜನ ಸ್ವಾಮೀಜಿಗಳು, ನಾನು ಆಗ್ಲೇ ಹೇಳಿದ ರೀತಿಯಲ್ಲಿ ಕೂಡ 9 ಜನ ಸ್ವಾಮೀಜಿಗಳು ಪ್ರಮುಖವಾಗಿ 3 ಬೇಡಿಕೆಗಳನ್ನ ಕೊಡುವಂತದ್ದು. ಅಲ್ಲಿ ಆ ಬೇಡಿಕೆಯಲ್ಲಿ, ಆ ಮನವಿ ಪತ್ರದಲ್ಲಿ ಒಂದು, ಧರ್ಮಸ್ಥಳ ಷಡ್ಯಂತ್ರ ಪ್ರಕರಣ ಸಂಬಂಧಪಟ್ಟಂತೆ ಉನ್ನತ ಮಟ್ಟದ ತನಿಖೆ ಆಗ್ಬೇಕು. ಜೊತೆಗೆ ಈ ಪ್ರಕರಣದಲ್ಲಿ ಹಣದ ವ್ಯವಹಾರವೆಲ್ಲವೂ ಕೂಡ ನಡೆದಿದೆ, ಈ ಸಂಬಂಧಪಟ್ಟಂತೆ ಕೂಡ ತನಿಖೆ ಆಗ್ಬೇಕು ಮತ್ತು ಹಿಂದೂ ದೇವಾಲಯಗಳ ಸಂಬಂಧಪಟ್ಟಂತೆ ಒಂದು ಷಡ್ಯಂತ್ರ ಆಗ್ತಾ ಇತ್ತು, ಈ ಸಂಬಂಧಪಟ್ಟಂತೆ ಒಂದು ಗಮನ ಇಡಬೇಕು, ಆ ಸಂಬಂಧಪಟ್ಟಂತೆ ಒಂದು ತನಿಖೆ ಆಗ್ಬೇಕು ಅಂತ ಮನವಿ ಮಾಡೋದಕ್ಕೆ ತೀರ್ಮಾನ ಆಗಿರುವಂತದ್ದು, ಸಿದ್ಧತೆ ನಡೆಸಿರುವಂತದ್ದು. ಈ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ಫೆಡರಲ್ ಕರ್ನಾಟಕಕ್ಕೆ ಗುಣಧರ ಸ್ವಾಮೀಜಿಗಳು, ಏನು ಜೈನ ಮುನಿಗಳಾದಂತ ಗುಣಧರ ನಂದಿ ಮಹಾರಾಜ ಸ್ವಾಮೀಜಿಗಳು ಕೂಡ ಈ ಸಂಬಂಧಪಟ್ಟಂತೆ ಅಮಿತ್ ಶಾ ಅವರ ಭೇಟಿಗೆ ಹೋಗ್ತಾರೋ ಸಂಬಂಧಪಟ್ಟಂತೆ, ಅಮಿತ್ ಶಾ ಭೇಟಿಗೆ ಸಮಯ ನಿಗದಿ ಆಗಿರುವ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತಾಡ್ತಾ ಅದನ್ನ ಖಚಿತಪಡಿಸಿರುವಂತದ್ದು ವೀಕ್ಷಕರೇ. ಇಲ್ಲಿ ಯಾಕೆ ಇದು ದೊಡ್ಡ ಮಟ್ಟದ ಬೆಳವಣಿಗೆ ಮತ್ತು ಮಹಾ ಬೆಳವಣಿಗೆ ಅಂದ್ರೆ ವೀಕ್ಷಕರೇ, ಈಗಾಗಲೇ ಈ ಪ್ರಕರಣ ಸಂಬಂಧಪಟ್ಟಂತೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸುದ್ದಿ ಆಗಿರುವಂತದ್ದು. ಅದು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು SIT ತನಿಖೆಗೆ ಕೊಟ್ಟ ನಂತರ ಸುಮಾರು ಒಂದು ವಾರಗಳ ಬಳಿಕ ಈ ಪ್ರಕರಣ ಏನು ಧರ್ಮಸ್ಥಳ ಬುರುಡೆ ಪ್ರಕರಣ ಇದೆ, ಅದು ಬೇರೆ ರೀತಿಯ ತಿರುವುಗಳನ್ನ, ಬೇರೆ ರೀತಿಯ ಸಂಚಲನಕ್ಕೆ ಕಾರಣ ಆಯ್ತು. ಯಾಕೆ ಅಂತಂದ್ರೆ ಮೊದಲು SIT ತನಿಖೆ ಕೊಟ್ಟಾಗ ಬಿಜೆಪಿಯವರು ಕೂಡ ಸ್ವಾಗತ ವ್ಯಕ್ತಪಡಿಸಿದ್ರು, ಅದೇ ರೀತಿ ಕೂಡ ಬೇರೆ ಬೇರೆಯವರು ಕೂಡ ಸ್ವಾಗತವನ್ನು ವ್ಯಕ್ತಪಡಿಸಿದ್ರು. ಆ ಪ್ರಕರಣ ಅಲ್ಲಿಗೆ ನಿಂತಿದ್ರೆ ಇದು ಇಷ್ಟೊಂದು ವಿವಾದ ಆಗ್ತಾ ಇರ್ಲಿಲ್ಲ. ಅಗದಂತ ಸಂದರ್ಭದಲ್ಲಿ 15 ಗುಂಡೆಗಳನ್ನ ಅಗೆದಂತ ಸಂದರ್ಭದಲ್ಲಿ ಒಂದು ಸ್ಕೆಲಿಟನ್, ಒಂದು ಅಸ್ಥಿ ಪಂಜರ ಮತ್ತೊಂದು ಮೂಳೆ ಸಿಕ್ತು. ಆದರೆ ಈ ಪ್ರಕರಣ ಯಾವಾಗ ಹೊಸ ತಿರುವು ಪಡೆದುಕೊಳ್ತು ಅಂದ್ರೆ, ಸುಜಾತ ಭಟ್ ನಾನು ಸುಳ್ಳು ಹೇಳಿದ್ದೇನೆ ಅಂತ ಹೇಳಿದ್ರು. ಅದಾದ ಬಳಿಕ ಬೇರೆ ಬೇರೆ ರೀತಿಯ ತಿರುವುಗಳನ್ನು ತೆಗೆದುಕೊಳ್ತಾ ಹೋಯ್ತು. ಈ ಪ್ರಕರಣದಲ್ಲಿ ಷಡ್ಯಂತ್ರ ಇದೆ, NIA ತನಿಖೆ ಕೊಡಬೇಕು ಅಂತ ಪ್ರತಿಪಕ್ಷ ಬಿಜೆಪಿ ಆಗ್ರಹವನ್ನು ವ್ಯಕ್ತಪಡಿಸಿತ್ತು. ಇದರಲ್ಲಿ ರಾಜಕೀಯ ಸ್ವರೂಪ ಕೂಡ ತೆಗೆದುಕೊಳ್ತಾರೆ. ಯಾಕಂದ್ರೆ ಇದಕ್ಕೆ ಪೂರಕವಾಗಿ ರಾಜಕೀಯ ಸ್ವರೂಪ ಅಂದ್ರೆ ಯಾಕೆ ವೀಕ್ಷಕರೇ, ಧರ್ಮಸ್ಥಳ ಚಲವನ್ನ ಅಂದ್ರೆ 1ನೇ ತಾರೀಕು ಸೆಪ್ಟೆಂಬರ್ 1ನೇ ತಾರೀಕು ಬಿಜೆಪಿ ದೊಡ್ಡ ಮಟ್ಟದ ಸಮಾವೇಶ ಹಮ್ಮಿಕೊಂಡಿರುವಂತದ್ದು. ಅದಕ್ಕೂ ಮುನ್ನ ಆಗಸ್ಟ್ 31ನೇ ತಾರೀಕು JDS ನಿಂದ ಸತ್ಯಯಾತ್ರೆ ಅಂತ ಹಮ್ಮಿಕೊಂಡಿರುವಂತದ್ದು, ಅದು ಒಂದು ಭಾಗ. ಈಗ ಅಮಿತ್ ಶಾ ಅವರು ಎಂಟ್ರಿ ಆಗ್ತಾ ಇರುವಂತದ್ದು ದೊಡ್ಡ ಮಟ್ಟದ ಬೆಳವಣಿಗೆ ಆಗ್ತಾ ಇರುವಂತದ್ದು. ಒಂದು ವೇಳೆ ಸ್ವಾಮೀಜಿಗಳು, ಯಾಕಂದ್ರೆ ಕೇಂದ್ರ ಗೃಹ ಸಚಿವರನ್ನ ಅಮಿತ್ ಶಾ ಅವರನ್ನ ಭೇಟಿಗೆ ಅವಕಾಶ ಕೊಟ್ಟಿದ್ದ ಸಂದರ್ಭದಲ್ಲಿ, ಅಂದ್ರೆ ಅವಕಾಶ ಕೊಡುವಕ್ಕಿಂತ ಮುಂಚೆ ಅದರ ಪೂರ್ವಾಪರವನ್ನ ಕೂಡ ತಿಳಿದುಕೊಳ್ತಾರೆ. ಏಕೆ ಏಕೆ ನಾನು ಹೋಗಿ ಅಥವಾ ಬೇರೆಯವರು ಯಾರೋ ಹೋಗಿ ಅಥವಾ ಯಾರೋ ಸ್ವಾಮೀಜಿ ಹೋಗಿ ನಿಮ್ಗೆ ಭೇಟಿಗೆ ಅವಕಾಶ ಅಂತ ತಕ್ಷಣ ಏಕೆ ಏಕೆ ಕೊಡೋದಿಲ್ಲ ಭೇಟಿಗೆ, ಏನ್ ಭೇಟಿ, ಯಾವ ಉದ್ದೇಶ, ಯಾವ ಸ್ವಾಮೀಜಿಗಳು ಮತ್ತು ಉದ್ದೇಶ ಏನು, ಇವೆಲ್ಲವನ್ನು ಕೂಡ ಪೂರ್ವಾಪರ ಪರಿಶೀಲನೆ ಮಾಡಿ ಅದು ಸೂಕ್ತ ಅಂತ ಅನಿಸಿದ್ರೆ ಭೇಟಿಗೆ ಅವಕಾಶ ಕೊಡುವಂಥದ್ದು ಕೇಂದ್ರ ಗೃಹ ಸಚಿವರ ಭೇಟಿಗೆ. ಈ ಹಿನ್ನೆಲೆಯಲ್ಲಿ ಭೇಟಿಗೂ ಮುನ್ನ 9 ಜನ ಸ್ವಾಮೀಜಿಗಳು ಸಂಬಂಧಪಟ್ಟಂತೆ ಮಾಹಿತಿ ಕೊಟ್ಟಿರ್ತಾರೆ. ಆ ಮಾಹಿತಿ ಹಿನ್ನೆಲೆಯಲ್ಲಿ ಅಂತಿಮವಾಗಿ ಕೇಂದ್ರ ಗೃಹ ಸಚಿವರ ಭೇಟಿಗೆ ಅವಕಾಶವನ್ನ ಸಮಯ ನಿಗದಿ ಆಗಿರುವಂತದ್ದು ಮಹತ್ವ ಪಡ್ಕೊಂಡಿರುವಂತದ್ದು. ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ಈ ವಿಚಾರ ಚರ್ಚೆ ಆಗ್ತಿರುವಂತ ಹಿನ್ನೆಲೆಯಲ್ಲಿ ಏನಾದ್ರೂ ಕೂಡ ಸ್ವಾಮೀಜಿಗಳ ಭೇಟಿಯ ಬಳಿಕ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಮಹತ್ವದ ತೀರ್ಮಾನವನ್ನ ಈ ಪ್ರಕರಣ ಸಂಬಂಧಪಟ್ಟಂತೆ ತೆಗೆದುಕೊಳ್ತಾರಾ ಅನ್ನುವಂತಹ ಬಲವಾದ ಚರ್ಚೆ, ಒಂದಷ್ಟು ಪ್ರಶ್ನೆಗಳು ಕೂಡ ಉದ್ಭವ ಆಗುವಂತದ್ದು ವೀಕ್ಷಕರೇ.
ಅಮಿತ್ ಶಾ ಭೇಟಿಯ ಬಳಿಕ ಒಂದು ವೇಳೆ NIA ತನಿಖೆ ಆದೇಶಿಸುವಂತಹ ಸಾಧ್ಯತೆ ಇದೆಯಾ ಅನ್ನುವಂತಹ ಒಂದಷ್ಟು ಕುತೂಹಲಕಾರಿ ವಿಚಾರಗಳು ಮತ್ತು ಪ್ರಶ್ನೆಗಳು ಕೂಡ ಉದ್ಭವ ಆಗುವಂತದ್ದು, ಆ ಸಾಧ್ಯತೆ ಕೂಡ ಇರುವಂತದ್ದು ವೀಕ್ಷಕರೇ. ಈಗ 3ನೇ ತಾರೀಕು ಭೇಟಿಗೆ ಸಂಜೆ 8 ಗಂಟೆಗೆ ಭೇಟಿಗೆ ಅವಕಾಶ ಸಿಕ್ಕಿರುವಂತದ್ದು. ಈ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ಮನವಿ ಪತ್ರವನ್ನು ಕೂಡ ರೆಡಿ ಮಾಡ್ಕೊಂಡಿರುವಂತದ್ದು. ಧರ್ಮಸ್ಥಳ ಪ್ರಕರಣದಲ್ಲಿ ಏನೇನ್ ಆಗಿದೆ ಅನ್ನೋ ಸಂಬಂಧಪಟ್ಟಂತೆ ಸ್ವಾಮೀಜಿಗಳು ಹೋಗ್ತಾ ಇರುವಂತದ್ದು ಷಡ್ಯಂತ್ರ ಮತ್ತು ಪಿತೂರಿ ಸಂಬಂಧಪಟ್ಟಂತೆ ಈ ತರ ಆಗಿದೆ ಅನ್ನೋ ಸಂಬಂಧಪಟ್ಟಂತೆ ಸಮಗ್ರವಾಗಿ ಮಾಹಿತಿಯ ಜೊತೆಗೆ ಒಂದಷ್ಟು ದಾಖಲೆಗಳ ಸಮೇತ ಹೋಗಿ ಕೇಂದ್ರ ಗೃಹ ಸಚಿವರ ಅಮಿತ್ ಶಾ ಅವರ ಭೇಟಿಯಲ್ಲಿ ಇಷ್ಟೂ ಮಾಹಿತಿಗಳನ್ನ ಅವ್ರ ಜೊತೆ ಚರ್ಚೆ ಮಾಡ್ತಾರೆ ವೀಕ್ಷಕರೇ. ಅದಾದ ಬಳಿಕ ಒಂದ್ ವೇಳೆ ಅವರಿಗೆ ಕನ್ವಿನ್ಸ್ ಆಗಿ ಏನಾದ್ರೂ ಕೂಡ ಅದನ್ನ NIA ತನಿಖೆ ಅಥವಾ ಬೇರೆ ತನಿಖೆಗೆ ಏನಾದ್ರೂ ಕೂಡ ಕೇಂದ್ರ ಗೃಹ ಸಚಿವರಾದಂತ ಅಮಿತ್ ಶಾ ಅವರು ಆದೇಶ ಮಾಡ್ತಾರಾ ಅನ್ನುವಂಥದ್ದು, ಒಂದು ವೇಳೆ ಆ ರೀತಿ ಏನಾದ್ರೂ ಕೂಡ ಆದೇಶ ಮಾಡಿದ್ರೆ ಪ್ರಕರಣ ಬೇರೆ ರೀತಿಯ ದೊಡ್ಡ ಮಟ್ಟದ ಬೆಳವಣಿಗೆಗಳಿಗೆ ಸಾಕ್ಷಿ ಆಗುವಂತಹ ಎಲ್ಲಾ ಸಾಧ್ಯತೆ ಇರುವಂತದ್ದು ವೀಕ್ಷಕರೇ. ಒಟ್ಟಾರೆಯಾಗಿ ಈ ಪ್ರಕರಣ ಈಗ ರಾಷ್ಟ್ರ ಮಟ್ಟಕ್ಕೆ ಹೋಗಿರುವಂತದ್ದು, ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರ ಅಂಗಳಕ್ಕೆ ಹೋಗುವಂತಹದ್ದು ಏನಿದೆ ಅದು ದೊಡ್ಡ ಮಟ್ಟದ ಬೆಳವಣಿಗೆ ಆಗಿರುವಂತದ್ದು ವೀಕ್ಷಕರೇ.